Oh, outstanding. The rock star Jadeja.
Govinda Govinda.
ಎಪ್ಪತ್ತೇಳು ಗಿರಿಯಾಲೋ.
ದೇವನಲ್ಲಿ ಭಕ್ತಿ, ದೈಹಿಕ ಭೋಗದಲ್ಲಿ ವಿರಕ್ತಿ, ಜೀವಲೋಕದಿ ಮೈತ್ರಿ, ಈ ತ್ರಿದಳ ತತ್ವಂ ಭಾವುಕನಳು ಆಧ್ಯಾತ್ಮದಲ್ಲಿ ಪಲ್ಲವಿಸರಲು ಜೀವನ ಪಾವನವು ಮಂಕುತಿಮ್ಮ.
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾನೀಗ ಭಟ್ಕಳದ ಆಸರಕೆರೆಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇನೆ. ಅಂದರೆ ಹದಿನಾಲ್ಕರಿಂದ ಇಲ್ಲಿ ಉತ್ಸವದ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಆ ಸಲುವಾಗಿ ಇವತ್ತು ಓಕುಳಿ ಸ್ನಾನ ಅಥವಾ ಅವಭೃತ ಸ್ನಾನ ಅಂತ ಅಂತಾರೆ. ಸೊ ಆ ಅವಭೃತ ಸ್ನಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಸಂಪನ್ನಗೊಳಿಸ್ತಾರೆ.
ಡಬ್ಬ
ಆಗೋದಿಲ್ಲ ರೀ ಅದು. ಅಲ್ಲ, ಆ ಬಲೂನ್ ಇರ್ಬೇಕಿತ್ತ Like ಅದು. ಆ ಬಲೂನ್ ಪಟ್ಟ ದೂರ ಹೊಡ್ಕೋದು. ಅದೊಂದು ನಾಲ್ಕು ತಗೊಬನ್ನಿ. ಇಲ್ಲ, ಅದು ಯಾವ್ದು ಕಮ್ಮಿ ರೇಟ್, ಅದಕ್ಕೆ ಯಾವ್ದು ಕೊಟ್ಟಿ ಹೊಡೆದಿಲ್ವಾ? ಅದು ಹಿಂಗೆ ತಲೆ ಮೇಲೆ ಜಬ್ಬೆ
ನಾಯಿಗೊಂದು ಹೊಡಿಲಿ ಪ್ರಕಾಶ್.
ಹೊಡೆದು ನೋಡಿ ಕಂಬ. ನೀವು ಮಾತಾಡ್ಬೇಕು, ಸುಮ್ಮನೆ ಕೂತ್ಕೊಂಬಾರ.
ಹೋಗ್ಲಿ ಹೋಗ್ಲಿ ಆಡುವ, ಹೋಗ್ಲಿ ಕರೆಕ್ಟಾಗಿ ಆಡುವ.
ಅಲ್ಲ,
ಗೊತ್ತಾಯ್ತು ನಿಮಗೆ?
ಕೊಟ್ಟು ಕೊಟ್ಟು ಹೊಡೆದ್ರೆ ಆಯ್ತು.
ಬಂದರೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡುವ.
ಹೋಗ್ಲಿ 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 ಯಾರು.
ಹೋಗಲ್ಲ. ಹಾಂ, ಕೊಡು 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 ಕೊಡು.
ಗಣಪ ತಲೆ ಮೇಲೆ ಸ್ವಲ್ಪ ಹಾಕೋಣ, ಫಾಸ್ಟ್ ಬರೋದು ಕೂದಲು. ತಲೆ ಮೇಲೆ ಒಂಚೂರು ಹಾಕೋಣ, ಆ್ಯಂಟಿಬಯೋಟಿಕ್ ಅದು.
ಸಾನೋ ಮಂತ್ರೇಶವೋ ಚಂದವಾನ ದೇನರುಗಾಗಸ್ನಾದಪದಷ್ಟದೈತ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋಃ ದಕ್ಷಿಣೆ ದಿಗ್ಭಾಗೆ ಅಸ್ಮಿನ್ ವರ್ತಮಾನೇನ ಓಂ ತಿರುಮಲ ವೆಂಕಟರಮಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ದಕ್ಷೋ ಸೂರ್ಯೋ ಗದಾಯತ ಮುಖಾದಿಂದ್ರಶಾಗ್ನಿಶಾ ಪ್ರಾಣ.
ಕ್ಯಾಮರಾದ ಒಂದ್ ಲಕ್ಷ ಕೊಡ್ಬೇಕು ಕ್ಯಾಮರಾದ. ಇಲ್ಲಪ್ಪ. ಹೆಂಗೆ ಕೇರ್ನಾಯ್ಕ್ರೆ ಮಾತಾಡ್ರಿ, ಹೆಂಗೆ ಆಯ್ತು? ಮಜಾ ಆಯ್ತಾ?
ಮಜಾ ಆಯ್ತು, ಭಾರಿ ಚಲೋ ಆಯ್ತು ಕಾರ್ಯಕ್ರಮ, ಭಾರಿ ಚಂದ ಆಯ್ತು ದೇವಸ್ಥಾನದಲ್ಲಿ ಕಾರ್ಯಕ್ರಮ ಭಾರಿ ಸೂಪರ್.
ಏನೋ ಒಂದೊಂದು ಒಪಿನಿಯನ್ ಹೇಳಿ
ಅದ್ರ ಸಲುವಾಗಿ ಇದು ನಮಗ್ ಫಸ್ಟ್, ನಮ್ಮ ನಮ್ಮ ಹೊಸ ಕಮಿಟಿಗೆ ಫಸ್ಟ್.
ಅಷ್ಟಲ್ಲ, ಅದಕ್ಕೆ ಗಂಡ ಹೆಂಡತಿ ಇಬ್ರು ಸರಿ ಮಿನ್ರಿ.
ಮತ್ತೆ ಇದ್ರ ನಾವು ಗಂಡ ಹೆಂಡತಿ ಇಬ್ರು ಖುಷಿ ಆಗ ಆಗಿರುವಂಥದ್ದು ಈಗ.
ಹ್ಮ್
ಓಕುಳಿ ಅನ್ನುವಂಥದ್ದು ಭಾರಿ ಖುಷಿ. ಗುರುಮಠ ಇದರಿಂದ ಮಾಡಿರುವಂಥದ್ದು ಭಾರಿ ಖುಷಿ. ಅಂದರೆ ಪ್ರತಿಯೊಬ್ಬ ಭಕ್ತರಿಗೂ ಭಾರಿ ಖುಷಿ ಆಗ್ತದೆ. ಈ ಓಕುಳಿ ಹೋದ ವರ್ಷದಿಂದ ಚಾಲು ಆಗಿದೆ, ಪ್ರತಿ ವರ್ಷ ಇನ್ನು ಮುಂದೆ ನಡೀತದೆ ಅಂತ ಒಂದು ನಂದು ಒಂದು ಅನಿಸಿಕೆ.
ದಿನಾಂಕ ಹದಿನಾಲ್ಕರಿಂದ ಈ ದೇವಸ್ಥಾನದ ಒಂದು ವರ್ಧಂತಿ ಉತ್ಸವದ ಪ್ರಯುಕ್ತ ಆ, ನಿನ್ನೆ ಪಾಲ್ಕಿ ಮಹೋತ್ಸವ ಆಯಿತು ಹದಿನಾರಕ್ಕೆ. ಇವತ್ತು ಅದೆಲ್ಲ ನಾವು ರಿಲ್ಯಾಕ್ಷನ್ ಆಗೋಕ್ಕೆ ದೇವರ ಒಂದು ಅವಭೃತ ಸ್ಥಾನದೊಟ್ಟಿಗೆ ನಾವು ಓಕಳಿಯನ್ನು ಆಟ ಆಡಿದ್ದೀವಿ. ಇದು ಪ್ರತಿ ವರ್ಷ ನಡೀತದೆ.
Super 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 super.
Shri Lakshmi ಪಾದಕ್ಕೆ ಗೋವಿಂದ ಗೋವಿಂದ
ಗೋವಿಂದ
ಗೋವಿಂದ
ಎಲ್ಲ ಕುಣೀರಿ, ಎಲ್ಲ ಕುಣೀರಿ.
ಗೋವಿಂದ ಗೋವಿಂದ ಸ್ವಾಮಿ ಪಾದಕ್ಕೆ ಗೋವಿಂದ, ವೆಂಕಟೇಶ್ವರ ಗೋವಿಂದ ಗೋವಿಂದ, ಎಪ್ಪತ್ತೇಳು ಗಿರಿಯಾಲೋ ಗೋವಿಂದ, ಎಪ್ಪತ್ತೇಳು ಗಿರಿಯಾಲೋ.
ಓಕುಳಿ ಸ್ನಾನವನ್ನು ಮಾಡಿ ಎಲ್ಲರೂ ಪುನೀತರಾಗಿದ್ದಾರೆ. ಎಲ್ಲರೂ ಹರ್ಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಕಳೆದ ವರ್ಷದಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ ನಮ್ಮಲ್ಲಿ. ಇನ್ನು ಪ್ರತಿ ವರ್ಷ ಪಲ್ಲಕ್ಕಿ ಉತ್ಸವದ ಮಾರನೇ ದಿನ ಈ ಕಾರ್ಯಕ್ರಮ ನಡೆಯುತ್ತೆ. ಮುಂದಿನ ವರ್ಷವೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅರ್ಚಕರ, ಇದು ಓಕುಳಿ ಸ್ನಾನ ಅಂತಂದ್ರೆ ಏನಿದು?
ಇದು ಭಗವಂತನಿಗೆ ವಿಶೇಷವಾಗಿ ರಥೋತ್ಸವ, ಬ್ರಹ್ಮರಥೋತ್ಸವ ಹಾಗೆ ಉತ್ಸವಾದಿ ಕೈಂಕರ್ಯಗಳನ್ನ ಮಾಡ್ತಾ ಹೋಗ್ತೇವೆ. ಈ ಉತ್ಸವದ ಕಾರ್ಯಕ್ರಮದಲ್ಲಿ ವಿಶೇಷ ಮೊದಲನೇದಾಗಿ ಪುಣ್ಯವಾಚನ, ಗಣಪತಿ ಪೂಜೆ, ಗಣಪತಿ ಹೋಮ ಆದಿ ಕೈಂಕರ್ಯಗಳು. ಅದಾದ ನಂತರದಲ್ಲಿ ಭಗವಂತನ ಆರಾಧನೆಗಳು, ಭಗವಂತನ ಕಡೆಗೆ ಹೋಮಾದಿ ಕೈಂಕರ್ಯಗಳು, ಭಗವಂತನಿಗೆ ಪ್ರಾಣಶಕ್ತಿಯನ್ನು ಕೊಡುವಂತ ಸ್ಥಳ. ಅದಾದ ನಂತರದಲ್ಲಿ ಭಗವಂತನಿಗೆ ಉತ್ಸವ ಮೆರವಣಿಗೆ, ಬ್ರಹ್ಮರಥೋತ್ಸವ, ಉತ್ಸವ ಮೆರವಣಿಗೆ, ಪಲ್ಲಕ್ಕಿ ಉತ್ಸವ ನಮ್ಮ ಮಾಡಿ ಅದಾದ ನಂತರದಲ್ಲಿ ಎಲ್ಲರೂ ಕೂಡ ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿದೆಂಬಂತೆ, ಕಲ್ಲು ಸಕ್ಕರೆಗೆ ಜೇನುತುಪ್ಪ ಬೆರೆಸಿದಂತೆ ಎಲ್ಲರೂ ಕೂಡ, ಎಲ್ಲ ಭಕ್ತ ಸಮೂಹ ಕೂಡ ಎಲ್ಲರೂ ಕೂಡ ಸಂಭ್ರಮಿಸಬೇಕಾದಂತಹ ವಿಷಯ. ಆ ಸಂಭ್ರಮವನ್ನು ಪಟ್ಟು ಹಾಗೆಯೇ ಹೇಗೆ ಭಗವಂತನ ನಾವು ಪೂಜೆಯನ್ನು ಮಾಡಬೇಕಪ್ಪ, ಭಗವಂತನ ಹೇಗೆ ಆರಾಧನೆ ಮಾಡಬೇಕಪ್ಪ ಅಂದ್ರೆ, ದೇವನಲ್ಲಿ ಭಕ್ತಿ, ದೈಹಿಕ ಭೋಗದಲ್ಲಿ ವಿರಕ್ತಿ, ಜೀವಲೋಕದಿ ಮೈತ್ರಿ, ಈ ತ್ರಿದಳ ತತ್ವಂ ಭಾವುಕನಳು ಆಧ್ಯಾತ್ಮದಲ್ಲಿ ಪಲ್ಲವಿಸರಲು ಜೀವನ ಪಾವನವು ಮಂಕುತಿಮ್ಮ ಎಂಬಂತೆ ಹೇಗೆ ಎಲ್ಲರೂ ಕೂಡ ಕೂಡಬೇಕು. ವಸುದೈವ ಕುಟುಂಬಕಂ ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಂತು ವಸುದೈವ ಕುಟುಂಬಕಂ ಎಂಬಂದಾಗಿ ಎಲ್ಲರೂ ಕೂಡ ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದಿರು, ಎಲ್ಲ ಕೂಡ ನಮ್ಮ ಬಂಧು ಬಳಗವರು ಎಲ್ಲರೂ ಕೇಳಿ ಸೇರಿಕೊಂಡು ಭಗವಂತನ ಉತ್ಸವವನ್ನು ಮಾಡಿ, ಭಗವಂತನ ಕೈಂಕರ್ಯವನ್ನು ಮಾಡಿ ಎಲ್ಲರೂ ಕೂಡ ಸಂಭ್ರಮಿಸಿ, ಹಾಗೆಯೇ ಅದಾದ ನಂತರದಲ್ಲಿ ಓಕೊಳಿ ಭಗವಂತನಿಗೆ ಭಗವಂತನಿಗೆ ಅವಭೃತ ಸ್ನಾನ, ಹಳದಿಯ ಅರಿಶಿಣದ ಅಲಂಕಾರವನ್ನು ಅಲ ಅರಿಶಿಣದ ಸ್ನಾನವನ್ನು ಮಾಡಿಸಿ ಅವನಿಗೆ ಎಲ್ಲರೂ ಕೂಡ ಓಕುಳಿಯನ್ನ ಎಲ್ಲರೂ ಕೂಡ ಸಂಭ್ರಮವನ್ನು ಪಟ್ಟು ಅಲ್ಲಿ ಇಲ್ಲಿಗೆ ಓಕುಳಿಯ ಸಂ ಸಂ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಗೆ ಕಾರ್ಯಕ್ರಮದ ಅಂತ್ಯವನ್ನ ಹಾಡ್ತೇವೆ. ಇಂತಹ ಒಂದು ಓಕುಳಿಯ ವಿಶೇಷತೆ.
ಓಕೆ ಓಕೆ ಮಾಡ್ತೀನಿ. ಗೋವಿಂದ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದಂಥ ಅವಭೃತ ಸ್ನಾನದ ಬಗ್ಗೆ ಒಂದಷ್ಟು ಮಾಹಿತಿ ಮತ್ತು ಇಲ್ಲಿಯ ಸ್ನಾನದ ಸನ್ನಿವೇಶವನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.